ದೇವರಾಜ ಅರಸರವರ ಜನ್ಮ ದಿನೋತ್ಸವ ಇವತ್ತು. ಸರ್ಕಾರ ಪ್ರತಿ ವರ್ಷ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡಿ ಸರ್ಕಾರದ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದೇವರಾಜ ಅರಸರವರು ಸಾಮಾಜಿಕ ನ್ಯಾಯದ ಹರಿಕಾರರು. ಅವರು ಪಾಪ ಬಹಳ ಹಿಂದುಳಿದಿರ್ತಕ್ಕಂಥ ಜಾತಿಗಳು. ಅವ್ರ ಕಾಲದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳನ್ನ ವಿಧಾನಸೌಧಕ್ಕೆ ಮೆಟ್ಲತ್ತಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸೊ ಅವರು ಬಹಳ ಮುಖ್ಯವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್, ಭೂ ಸುಧಾರಣೆ ಕಾಯ್ದೆ, ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಇದನ್ನ ಯಾರು ಉಳ್ತಾ ಇದ್ದಾರೆ ಅವ್ರಿಗೆ ಈ ಗುತ್ತಿಗೆದಾರರು ಯಾರಿದ್ರು ಅವರಿಗೆ ಭೂಮಿ ಒಡೆತನವನ್ನ ಕೊಡಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನ ಮಾಡಿದ್ರು. ಜೊತೆಗೆ ಜೀತ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥದ್ದು, ಮೊಲ ಹೊರ್ತಕ್ಕಂಥ ಇವರು ಮತ್ತೆ ಬಸವಲಿಂಗಪ್ಪನವರು ಇಬ್ರು ಸೇರ್ಕೊಂಡು ಮೊಲ ಹೊರತಕ್ಕಂಥ ಪದ್ಧತಿ, ಮತ್ತೆ ಋಣ ಪರಿಹಾರ ಕಾಯ್ದೆ, ಮತ್ತೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಹಾವನೂರು ಆಯೋಗವನ್ನ ರಚನೆ ಮಾಡಿ ಹಿಂದುಳಿದವರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸರ್ವೇಶನ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದಂತ ಕೆಲಸ ಮಾಡಿದವರು ಏನಪ್ಪಾ ಅಂತಂದ್ರೆ, ಮೈಸೂರು ರಾಜ್ಯ ಏಕೀಕರಣ ಆಗಿ ವಿಶಾಲ ಕರ್ನಾಟಕ ಆದರೂ ಕೂಡ 1956 ನವೆಂಬರ್ 1ನೇ ತಾರೀಕು ಏಕೀಕರಣ ಆಯಿತು. ಆದ್ರೆ ಹೆಸರು ಬದಲಾವಣೆ ಆಗಿರ್ಲಿಲ್ಲ. ಮೈಸೂರು ರಾಜ್ಯ ಅಂತಲೇ ಕರೀತಾ ಇದ್ರು. ಅದನ್ನ 73ನೇ ಇಸ್ವಿ 1973 ಆವಾಗ ಇದಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿ ಅದನ್ನ ಹೆಸರು ಬದಲಾಯಿಸಿದವರು ದೇವರಾಜ ಅರಸರವರು ಅಂತಕ್ಕಂಥದ್ದನ್ನ ಇವತ್ತು ಸ್ಮರಿಸ್ಕೋಬೇಕಾಗುತ್ತೆ. ಕರ್ನಾಟಕ ಅಂತ ಇವತ್ತೇನು ನಾವು ಕರಿತಾ ಇದ್ದೀವಿ, ಈ ಹೆಸರನ್ನ ದೇವರಾಜ ಅರಸರವ್ರ ಕಾಲದಲ್ಲಿ 1973, 1956 ನವೆಂಬರ್ ತಿಂಗಳು 1ನೇ ತಾರೀಕು ಇದನ್ನು ಮಾಡಿದಂಥದ್ದು. ಸೊ ಅದರಿಂದ ದೇವರಾಜ ಅರಸರವರು ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವ್ರ ಪರವಾಗಿ ಯಾವ್ಯಾವ ಸಮಾಜದಲ್ಲಿ ನ್ಯಾಯ ಸಿಕ್ಕಿಲ್ಲ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಎಲ್ರಿಗೂ ಈಗ ಸಾಮಾಜಿಕ ನ್ಯಾಯ ಅಂತಂದ್ರೆ ಇನ್ನೊಬ್ಬರ ಹತ್ರ ಕಿತ್ತು ಕೊಡೋದಲ್ಲ, ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಾರೆ. ಈ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ದೇವರಾಜ ಅರಸು ಅವರು ಮಾಡಿದ್ರು. ಹಾಗಾಗಿ ಅವರು ಎಲ್ರಿಗೂ ಕೂಡ ಸ್ಫೂರ್ತಿ ನಮಗೆಲ್ಲ. ದೇವರಾಜ ಅರಸು ಆಡಳಿತ ಇದೆಯಲ್ಲ, ನಮಗೆಲ್ಲ ಸ್ಫೂರ್ತಿ. ನಮ್ಮ ಅಧಿಕಾರನು ಕೂಡ ನಾವು ಆ ದಾರಿನಲ್ಲೇ ನಡೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬಸವಣ್ಣ, ಬುದ್ಧ, ದೇವರಾಜ ಅರಸು, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಇವರು ಹಾಕಿಕೊಟ್ಟಂತ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾನು ದೇವರಾಜ ಅರಸರವರಿಗೆ ಸರ್ಕಾರದ ವತಿಯಿಂದ, 7 ಕೋಟಿ ಕನ್ನಡಿಗರ ವತಿಯಿಂದ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಒಳ ಮೀಸಲಾತಿ ಸರ್, ನಿನ್ನೆ ಒಂದು ಸರ್, ಹಾಗೆ
ಅದು ಹೇಳ್ತೀನಿ ಅಸೆಂಬ್ಲಿನಲ್ಲಿ. ಏ ಕೇಳಪ್ಪ, ಇಲ್ಲಿ ಅಸೆಂಬ್ಲಿನಲ್ಲಿ ಸ್ಟೇಟ್ಮೆಂಟ್ ಮಾಡಬೇಕು. ಅಸೆಂಬ್ಲಿ ನಡೀತಾ ಇದೆ, ಅಸೆಂಬ್ಲಿನಲ್ಲಿ ಸ್ಟೇಟ್ಮೆಂಟ್ ಮಾಡ್ತೀನಿ. ಮಾಡಿದ್ಮೇಲೆ ಆಮೇಲೆ.
ಸರ್, ದೆಹಲಿ ಸಿಎಂ ಮೇಲೆ ಹಲ್ಲೆ ನಡೆದಿದೆ ಸರ್.